ನಾವು ತಯಾರದೀವಿ. ಈ ರೀತಿ ಅಂಜಿಸಬಾರ್ದು. ಯಾಕಂದ್ರೆ ಹಿಂದಕ್ಕೊಬ್ಬ Shivanand Patil ಹಿಂಗೆ ಭಾಷಣ ಮಾಡೋದ್ರದ್ದೇ ಹೋದ, ನೀರಾವರಿ ಮಾಡ್ತೀನಿ ನೀರಾವರಿ ಮಾಡ್ತೀನಿ ಕಿತ್ಕೊಂಡು ಗುರುಚಾಪ ಕುತ್ಕೊಂಡು ಇದಕ್ಕೆ ಹೋದ ಬಾಗೇವಾಡಿ. ಅಲ್ಲಿ ಟೆಂಡರ್ ಪಂಡರ್ ಮುಗಿದು ಕೆನಲ್ ಎಲ್ಲ ಮುಗ್ದಾವ. ಈ ಬಾಗಲಕೋಟೆಗೆ ಸಹಿ ಹತ್ತತ್ತ ಗಿರಾಕಿ. ಅಲ್ಲಿ ಹೋಗಿ ಗದ್ದಿಗೌಡರ ವಿರುದ್ಧ ಏನು ಅವ್ರ ಮಗಳು ಏನು ಭಾಷಣ ಮಾಡ್ತಾಳ, ಏ ನಾನು ಗಜಕೇಸರಿ ಯೋಗನ ಹುಟ್ಟಿರ. ಹೌದು, ನೀ ಗಜಕೇಸರಿ ಪ್ರಧಾನಮಂತ್ರಿ ಆಗಿದ್ರು ಆಗ್ಬೋದು ಅಂತ ಹೇಳ್ತಾಳ. ನಾಂದೆ ಪ್ರಧಾನಮಂತ್ರಿ ನೀ ಆಗ್ಲಕತ್ತಂದ್ರ ರಾಹುಲ್ ಗಾಂಧಿ ನಿನ್ನ ಮನ್ಯಾಗ ಗಾರ್ಡನ್ಗೆ ನೀರು ಬಿಡ್ಬೇಕನ್ನ, ಪ್ರಿಯಾಂಕಾ ಗಾಂಧಿಯನ್ನು ಟಮಾಟಿ ಉಳ್ಳಾಗಡ್ಡಿ ಹೋಳಿ ಅಡಿಗೆ ಮಾಡ್ಬೇಕನ್ನ, ಸೋನಿಯಾ ಗಾಂಧಿಯನ್ನು ಬಾಂಡೆ ತಿಕ್ಬೇಕನ್ನ. ಒಮ್ಮೆ ಪ್ರಧಾನಮಂತ್ರಿಗೆ ಇವನ್ಕಿಂತ 10 ಪಟ್ಟು ಸ್ಪೀಡ್ ಐತಿ ಗಿರಾಕಿದ್ರು. ನಾ ಹೇಳೇನಿ ಬಾಗಲಕೋಟದಾರಿ, ನೀವು ಎಲ್ಲೆಲ್ಲಿ ಬೀಗರದಾರ ಎಲ್ಲರಿಗೆ ಹೇಳ್ರಿ. ನಾನು ನಿನ್ನೆ ನೋಡ್ರಿ ಲೋಕಾಪುರದಾಗ 5-6 ಸಾವಿರ ಜನ ಸೇರಿದ್ರು. ಬದಾಮ್ಯಾಗ ನಿನ್ನೆ 20,000 ಮ್ಯಾಗ ಜನ ಇತ್ತು. ಮೊನ್ನೆ ಸಿದ್ದರಾಮಯ್ಯ DK Shivakumar ಬಂದಾಗ 15,000 ಜನ ಇಡೀ ಲೋಕಸಭಾ. ಅದ್ರ ಬರೀ K28 passing ಇದೆ ಅದಾವ ಗಾಡಿ ಅರ್ಧ. ಅಲ್ಲಿ ಯಾರು ಸಿಗಲ್ಲ ಇರೋರಿಗೆ, ಇಲ್ಲಿದೆ ಹೋಯ್ತಾರ. ಇಲ್ಲಿ ಹೋಯ್ದ ಅಲ್ಲಿ ಪ್ರಚಾರ ಮಾಡೋದು, ಇವ್ರು ಬೀಗರು ಅವ್ರು ಬೀಗರು, ನೀವು ಯಾರ್ಯಾರು ಬೀಗರದ ಕಡೆಗೆ ಈಗ ಹೋಗ್ಲಕ್ಕ ಆಗೋದಿಲ್ಲ, ಇದು 2 ದಿವಸ ಐತಿ, ನೀವು ಫೋನ್ ಮಾಡಿ ಹೇಳ್ರಿ. ಅಲ್ಲೆಲ್ಲ ನೋಡಿದೆ ನಾಮಿನೇಷನ್ ಅರ್ಧ K20ನೇ 28 ಅಂದ್ರೆ ಅಲ್ಲಿ ಮಂದಿನೇ ಸಿಗಲ್ಲ. ನಮ್ದು ಗದ್ದಿಗೌಡ್ರು ಮೊನ್ನೆ ನಾಮಿನೇಷನ್ದಾಗ 35,000 ರಿಂದ 40,000 ಜನ ಸೇರಿದ್ರು. ಪ್ರಧಾನಮಂತ್ರಿಗಳು ಬಂದಾಗ ಹೊರಗೆ ಏನು ಪೆಂಡಲ್ದಾಗ ಎಟ್ಟಿತ್ತು, ಅದ್ರ 4 ಪಟ್ಟು ಹೊರಗಿತ್ತು. ನಾ ಹೇಳಿ ಬಂದಿನಿ ಬಾಗಲಕೋಟದಾಗ, ನೀವು ಗಂಡಸರು ಹೆಣ್ಮಕ್ಳು ಅದೀರಿ ಇಲ್ಲ ನಿಮ್ಮ ಬಾಗಲಕೋಟ ಈ Bijapur ಗಿರಕಿನ ಯಾಕೆ ತೊಗೊಂಡ್ ಬಂದಿರಿ? ನಾಳೆ ಸಣ್ಣಗೆ ನಿಮ್ಮದು DCC bank, Basaveshwara ಸಂಘ, ಸಕ್ರೆ ಫ್ಯಾಕ್ಟ್ರಿಗಳೆಲ್ಲ ಚಲೋ ಐತಲ್ಲಿ, ಅದಕ್ಕೆ ಹೋಗಿದ್ದು ಗಿರಾಕಿದ್ರು. ಮುಂದೆ ಬಾಗಲಕೋಟೆಗೆ ಹೋಗಿ ನಿಂದ್ರ ಮತ್ತೆ ಬಾಗೇವಾಡಿ ಮುಗೀತೀಗ, ಮುಂದಿನ ಟೂರಿಂಗ್ ಪ್ಯಾಕೇಜಲ್ಲಿ ಬಾಗಲಕೋಟೆ. ಈ ರೀತಿ ಮತ್ತೇನು ಹೇಳ್ದ Shivanand Patil, ರೈತರು 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರೆ, ತೊಗರು ಹಾಕೋತಾರ. ಏನಿಲ್ರಿ? ರೈತರು 2-3 ವರ್ಷಕ್ಕೊಮ್ಮೆ ಬರಗಾಲ ಬರಲಿ ಅಂತ ಬಯಸ್ತಾರ. ಕೃಷ್ಣಾ ನದಿ ಪುಕ್ಕಟ್ಟತ್ತ, ಕರೆಂಟ್ ಪುಕ್ಕಟ್ಟತ್ತ, ಬಂದ ಮುಖ್ಯಮಂತ್ರಿ ಬೀಜ ಗೊಬ್ಬರ ಕೊಟ್ಟಿರ್ತಾರ, ಎಲ್ಲ ಪುಕ್ಕಟ್ನಾಗ ಹೊಡಿತಾರ. ಮುಂದೆ 2-3 ವರ್ಷಿಗೆ ಒಂದು ಬರಗಾಲ ಬಿತ್ತಂದ್ರೆ ಸಾಲ ಮನ್ನಾ ಆಗ್ತೈತಿ, ಅದಕ್ಕೆ ಬಯಸ್ತಾರ.
ಯಾರು ದೇವ್ರ ಗುಡಿಗೆ ಹೋಗಿ ಇಂಥ ಯಾರು ಕರ್ಕೋತಾರನ್ರಿ? ಬರಗಾಲ ಬೀಳಕ್ಕೆ ಯಾರು ಬಡ್ಕೋತಾರ? 5 ಲಕ್ಷ ರೂಪಾಯಿ ಯಾರು ಜೀವ ಕೊಡ್ತಾರ? ಅವ್ರ ಅಡಚಣೆಯಾಗಿ ತೊಂದರೆಯಾಗಿ ಮಾನ ಮರ್ಯಾದೆಗೆ ಅಂಜಿ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರ ರೈತರು. ನಾ ಹೇಳಿದೆ ಶಿವಾನಂದ ಪಾಟೀಲಿಗ, ಹೌದಲ್ಲಪ್ಪ ಮೊನ್ನೆ ಆಯ್ತು ವಿಧಾನಸಭಾದಾಗ ಜಗಳ ಆಯ್ತು ಅವನಿಗೆ ನನಗೆ, ಹೋಗೋ ನಿನ್ನಂತ ಭಾಳ ಮಂದಿ ನೋಡಿ ನೀನು ಮನೆಗೆ ಬಂದೆ ನಡೆಯತ್ತೆ. ನಾ ಹೇಳ್ದೆ ಅವನಿಗೆ, ಏ ಶಿವಾನಂದ ಪಾಟೀಲ, ನಾ 5 ಕೋಟಿ ರೂಪಾಯಿ ಕೊಡ್ತೀನಿ, ಊರ್ಲಾಕ ಹೋಗಿ ಬೇನ್ ಗಿಡ.